ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮ ಎಂಗೇಜ್ಮೆಂಟ್ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಅರೇಂಜ್ ಮ್ಯಾರೇಜ್. ನಮ್ಮ ಭಾವ ಅಕ್ಕ ಅವರು ಕೂಡ ಒಟ್ಟಿಗೆ ಎಂಗೇಜ್ಮೆಂಟ್ ಆಗಿದ್ದು, ನಮ್ಮ ಮನೆಯವ್ರ ಅಣ್ಣ ಅತ್ತಿಗೆದು ಕೂಡ ಒಟ್ಟಿಗೆ ಎಂಗೇಜ್ಮೆಂಟ್ ಆಗಿದ್ದು. ನಮ್ಮ ಅಪ್ಪ ಅಮ್ಮ ಅತ್ತೆ ಮಾವ ತಾಂಬೂಲ ಬದಲಾಯಿಸ್ಕೋತಾ ಇರೋದು. ನಾನು ಉಟ್ಟಿರೋದು ಕಾಟನ್ ಸೀರೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಫೇವ್ರೆಟ್ ಕಲರ್. ನಮ್ಮಪ್ಪಂಗೆ ನನಗೆ ಮೊಗ್ಗಿನ ಜಡೆ ಹಾಕಿಸ್ಬೇಕು ಅಂತ ತುಂಬ ಆಸೆ ಇತ್ತು, ಹಾಗಾಗಿ ಎಂಗೇಜ್ಮೆಂಟ್ಗೆ ಮೊಗ್ಗಿನ ಜಡೆ ಹಾಕಿಸಿದ್ರು. ಈ ಬ್ಲೂ ಸೀರೆ ಹುಡುಗನ ಮನೆಯಿಂದ ಕೊಡ್ತಾರಲ್ಲ ಆ ಸೀರೆ. ಇದು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ. ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಮಡ್ಲು ತುಂಬ್ತಾ ಇದ್ದಾರೆ. ನಮ್ಮಮ್ಮ ಇವಾಗಿಲ್ಲ, ನಾಲ್ಕು ವರ್ಷ ಆಯಿತು ತೀರ್ಕೊಂಡು. ಇದು ಬಳೆ ಇಡಿಸೋ ಶಾಸ್ತ್ರ. ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ ನಮ್ಮ ಅಕ್ಕ ಭಾವ ಜೊತೆ ನಿಂತ್ಕೊಂಡಿದ್ದಾರೆ. ನಮ್ಮ ಅತ್ತೆ ಮಾವ, ಲೆಫ್ಟ್ ಸೈಡಲ್ಲಿರೋದು ನನ್ನ ಸ್ವಂತ ಅಣ್ಣ, ನನ್ನ ಪಕ್ಕ ಇರೋದು ಅವರು ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಪ್ಪನ ಅಕ್ಕ ಭಾವ, ನಮ್ಮ ಅಪ್ಪ ಅಮ್ಮ. Thank you.